ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು, ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ, ಶಂಕುಸ್ಥಾಪನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸುಮಾರು 2,000 ಕೋಟಿ ವೆಚ್ಚದ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮ ಅಲ್ಲಿ ಆಯೋಜನೆ ಆಗಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತೆರಳ್ತಾ ಇದ್ರು. ಆ ಸಂದರ್ಭದಲ್ಲಿ ದೇವನಹಳ್ಳಿ ಬೈಪಾಸ್ ಬಳಿ ಸಿದ್ದರಾಮಯ್ಯ ಅವರು ಹೋಗ್ತಾ ಇರಬೇಕಾದ್ರೆ ಸಿಎಂ ಅವರಿಗೆ ಭವ್ಯ ಸ್ವಾಗತವನ್ನು ಕೋರಲಾಗಿದೆ. ದೇವನಹಳ್ಳಿಯ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಸಿದ್ದರಾಮಯ್ಯ ಅವರಿಗೆ ಸನ್ಮಾನವನ್ನು ಮಾಡಿದರು. ಈ ಸಂದರ್ಭದಲ್ಲಿ ದೇವನಹಳ್ಳಿಯ ಪ್ರಸಿದ್ಧ ಚಕ್ಕೋತ ಹಣ್ಣುಗಳನ್ನು ನೀಡಿ ಬೀಳ್ಕೊಟ್ರು. ಜೊತೆಗೆ ಸಿದ್ದರಾಮಯ್ಯ ಅವರಿಗೆ ಕಾರ್ಯಕರ್ತರು, ನಾಯಕರು ಜೈಕಾರವನ್ನು ಸಹ ಹಾಕಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರು ಹಲವು ಬೇಡಿಕೆಗಳನ್ನು ಸಹ ಮುಂದಿಟ್ಟರು. ಶಿಡ್ಲಘಟ್ಟದಲ್ಲಿ ಹೈಟೆಕ್ ರೇಷ್ಮೆಗೂಡಿನ ಮಾರುಕಟ್ಟೆ ಭೂಮಿ ಪೂಜೆ, ರಾಮಸಮುದ್ರ ಕೆರೆಯಿಂದ ಶಿಡ್ಲಘಟ್ಟ ಪಟ್ಟಣಕ್ಕೆ ಕುಡಿಯುವ ನೀರು ಒದಗಿಸುವ ಯೋಜನೆ, HN valley ಮೂರನೇ ಹಂತದಲ್ಲಿ 164 ಕೆರೆಗಳಿಗೆ ನೀರು ಹರಿಸುವ ಯೋಜನೆ ಇತ್ಯಾದಿ ಯೋಜನೆಗಳ ಉದ್ಘಾಟನೆ, ಶಂಕುಸ್ಥಾಪನೆಯನ್ನು ಆಯೋಜನೆ ಮಾಡಲಾಗಿದೆ.
ಸ್ವಲ್ಪ ಶಾಲು ಹಾಕಿ, ಶಾಲು
ಈ
ರಾಮಣ್ಣ ಮಗನ್ ಏನೋ ಒಂದು ಅವಕಾಶ ಮಾಡಿಕೊಡ್ರಿ, ಏನೋ ಒಂದು ದರ್ಶನ ಕೊಡ್ರಿ ರವಣ್ಣ ಗಂಗಡು. ಬ್ಲಾಕ್ ಅಧ್ಯಕ್ಷ ರಾಧಮ್ಮ ಅಂತ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ.
ಕೊಟ್ಟಾರ ಚೊಕ್ಕತ್ತ ಇಲ್ಲ,
ಚೊಕ್ಕತ್ತ ಚೊಕ್ಕತ್ತ.
ಬ್ಲಾಕ್ ಅಧ್ಯಕ್ಷ ರಾಧಮ್ಮ ಅಂತ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ.
ದೇವನಹಳ್ಳಿನಲ್ಲಿ ಈಗಲೂ ದಾಳಿಂಬೆ ಬೆಳೀತಾರ.
ಸ್ವಲ್ಪ ಜಾಗ ಬಿಡ್ರಿ ಹಂಗೆ.
ಏನೋ ಒಂದು ರಾಮಣ್ಣ ಮಗನ್ ಏನೋ ಒಂದು ಅವಕಾಶ ಮಾಡಿಕೊಡ್ರಿ,
ಅಣ್ಣ, ಸ್ಟೇಟ್ ಅಧ್ಯಕ್ಷ ಮಾಡ್ಬೇಕಣ್ಣ
ಏನೋ ಒಂದು ದರ್ಶನ ಕೊಡ್ರಿ ರವಣ್ಣ ಗಂಗಡು. ಬ್ಲಾಕ್ ಅಧ್ಯಕ್ಷ ರಾಧಮ್ಮ ಅಂತ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ.
ದೇವನಹಳ್ಳಿನಲ್ಲಿ ಈಗಲೂ ದಾಳಿಂಬೆ ಬೆಳೀತಾರ.
ಸ್ವಲ್ಪ ಜಾಗ ಬಿಡ್ರಿ ಹಂಗೆ.
ಆಯ್ತು, ನಮ್ದಾಯ್ತು.
ಸ್ವಲ್ಪ ಹಿಂದೆ ಬನ್ನಿ.